ಹಾಯ್, ಹಲೋ ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಬೊಂಬಾಟ್ ಬಸಣ್ಣ. ವಿಷಯ ಏನಪ್ಪ ಅಂತಂದ್ರೆ, ಇವತ್ತೇ ಐದು ತಾರೀಕು ಆರನೇ ತಿಂಗಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನನ್ನ ಬರ್ತಡೇ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಹಾಸ್ಯರಸಮಂಜರಿ ಕಾರ್ಯಕ್ರಮ ನಮ್ಮೂರಲ್ಲಿ ನೆರವೇರ್ತಾ ಇದೆ. ಇಂದು ಸಾಯಂಕಾಲ ಒಂಬತ್ತು ಗಂಟೆಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ದಯವಿಟ್ಟು ಎಲ್ಲರೂ ಬನ್ನಿ. ಈ ಕಾರ್ಯಕ್ರಮವನ್ನು ಬಂದು ಬರ್ತಡೇ ವಿಶ್ ಮಾಡೋದ್ರ ಮೂಲಕ ಒಂದು ಆಶೀರ್ವಾದವನ್ನು ಮಾಡಿ. ಆ, ದೂರಿಂದಂತ ಬರ್ತಿರ್ತಕ್ಕಂಥವ್ರು, ಭಾಳ ದೂರದಿಂದ ಬರ್ದಂಥ ಬರೋರು ಸ್ವಲ್ಪ ತ್ರಾಸಾದ್ರೆ ಬರಬೇಡ್ರಿ, ಅಲ್ಲಿಂತನ ವಿಶ್ ಮಾಡಿಬಿಡ್ರಿ. ನೀವು ಬಂದಕ್ಕೆನ ಹೆಚ್ಚಿಂದಾಗತ್ತೆ. ಯಾಕಪ್ಪ ಅಂದ್ರೆ ದಾರಿ ದೂರ, ಮಳೆ ಪಳಿ ಒಂದು ಬರ್ತಿರ್ತಾವು. ಹಂಗಾಗಿ ಅಲ್ಲಿಂದನೇ ವಿಶ್ ಮಾಡಿ. ಬರುವಂಥವ್ರು ಬನ್ನಿ. ಬರುವಾಗ ಎಲ್ಲರೂ ಕೂಡ ಹುಷಾರಾಗಿ ಬನ್ನಿ. ಯಾಕಪ್ಪ ಅಂದ್ರೆ ಬೈಕ್ಗಳು ಭಾಳ ಓಡಾಡ್ತಿರ್ತಾವೆ. ಹೀಗಾಗಿ ಹುಷಾರಾಗಿ ಬಂದು ವಿಶ್ ಮಾಡಿ ಹುಷಾರಾಗಿ ಹೋಗಂತ ಹೇಳಿಕೊಳ್ತಾ, ಈ ನಿಮ್ಮ ಪ್ರೀತಿಯ ಬೊಂಬಾಟ ಬಸಣ್ಣ ಕಡೆಯಿಂದ ಎಲ್ಲರಿಗೂ ಬರ್ತಿರ್ತಕ್ಕಂಥ ಎಲ್ಲ ನನ್ನ ಅಭಿಮಾನಿ ದೇವರುಗಳಿಗೆ ಇಲ್ಲಿಂದ ಸಾಷ್ಟಾಂಗ ನಮಸ್ಕಾರಗಳು, ಧನ್ಯವಾದಗಳು.